Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಕೀರೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಎಲ್ಲ ಹಾಕಿದ್ದೆ ಅಲ್ಲ, ಎಲ್ಲ ಬಂದಿದೆ. ಎಲ್ಲ ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಹುಳ ಬಂದುಬಿಡತ್ತೆ ಜಾಸ್ತಿ ದಿನ ಬಿಟ್ಟರೆ, ಹಾಗಾಗಿ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕೆಂಪು ದಂಟು ಊರಲ್ಲಿ ಬೆಳೀತಾರಲ್ಲ ಆ ಥರ ದಂಟು ಊರಿಂದನೇ ತರಿಸಿದ್ದೆ ನಾನು, ಅಮ್ಮ ಕೊಟ್ಟಿದ್ದರು ಸೀಡ್ಸು. ನೋಡಿ, ಇದು ದಂಟು ಕೀರೆ ಎರಡೂ ಇದೆ ಅಂತ ಅಂದ್ಬಿಟ್ಟು ಕೊಟ್ಟರು ಅಮ್ಮ. ಅದು ನೋಡಿದ್ರೆ ಸ್ವಲ್ಪ ಜಾಸ್ತಿ ದಂಟಿನ ಸೊಪ್ಪೆ ಬಂದಿದೆ. ಸ್ವಲ್ಪ ನಂದು ತಪ್ಪಿದೆ, ಹಾಕಿಬಿಟ್ಟು ಒಂದು ಎರಡು ದಿನ ಎಲ್ಲೋ ಹೊರ್ಟೋಗಿದ್ದೆ, ಆವಾಗ ಬಂದಿದ್ದೆಲ್ಲ ಒಣಗೋಗಿತ್ತು. ಇದು ಕೀರೆ ಸೊಪ್ಪು ನೋಡಿ ಎಷ್ಟು ಹೆಲ್ದಿಯಾಗಿ ಬಂದಿದೆ. ಅದನ್ನು ಅರ್ಧಕ್ಕೆ ಕಟ್ ಮಾಡಿಕೊಂಡ್ರೆ ಮತ್ತೆ ಚಿಗುರುತ್ತೆ, ಅದನ್ನು ಹಾಗೆ ಬಿಡ್ತೀನಿ. ಈ ಥರ ದಂಟಿನ ಸೊಪ್ಪೆಲ್ಲ ತೆಕ್ಕೊಂಬಿಡ್ತೀನಿ. ನೋಡಿ, ಈ ಥರ ಹುಳ ಬಂದ್ಬಿಡತ್ತೆ ಎಲ್ಲದಕ್ಕೂ. ಈ ಥರ ಎಲ್ಲ ಕ್ಲೀನ್ ಮಾಡಿ ಮಾಡಿಕೊಂಡು ಕಿತ್ತಾಗ್ಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೆ ಸೊ ಕ್ಲೀನ್ ಮಾಡಬೇಕಿದ್ರೆ ನಮ್ಗೆ ತೊಂದರೆ ಆಗಲ್ಲ, ಏನು ಅಷ್ಟೊಂದು ಹಿಂಸೆ ಅನಿಸಲ್ಲ. ಹಾಗಾಗಿ ಎಲ್ಲ ಇಲ್ಲೇ ಮಾಡ್ಕೊತಾ ಇದ್ದೀನಿ. ಇದು ಕೀರೆ ಸೊಪ್ಪಿದೆ, ಅರ್ಧ ಕಟ್ ಮಾಡ್ಕೊತೀನಿ, ಅರ್ಧದಿಂದ ಅದು ಪುನಃ ಚಿಗುರುತ್ತೆ. ಇದು ಅಷ್ಟೇ, ದಂಟಿನ ಸೊಪ್ಪೆಲ್ಲ ಬೇರು ಸಮೇತ ತಕ್ಕೊಂಡ್ಬಿಡ್ತೀನಿ. ಇದೊಂದು ದಂಟು ಚೆನ್ನಾಗಿದೆ, ಹಾಗಾಗಿ ಯಾಕೋ ಆ ಕಡೆ ಹೋಗೋ ಶಿಜಿ, ಆ ಕಡೆ ಹೋಗು. ಈ ಸಣ್ಣ ಸಣ್ಣದು ಕೆಂಪು ಕೆಂಪು ಈ ರೀತಿ ಬಂದಿರೋ ದಂಟೆಲ್ಲ, ಇದೆಲ್ಲ ದಂಟಿನ ಸೊಪ್ಪು, ಅದಕ್ಕೆ ತಕ್ಕೊತಾ ಇದ್ದೀನಿ ಇದೆಲ್ಲ. ಇದನ್ನು ಇಲ್ಲಿ ಹಾಕೋದ್ರಿಂದ ಇಲ್ಲೇ ಗೊಬ್ಬರ ಆಗುತ್ತೆ ಅಂತ ಹೇಳಿ ಇಲ್ಲೇ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಈ ಮೆಣಸಿನ್ಕಾಯಿ ಒಣಗಾಕಿದ್ದೆ ಅಂದ್ಬಿಟ್ಟು ಸೀಡ್ಸ್ ಹಾಕಿದ್ದೆ. ಇಲ್ಲಿ ಇದು ಮೆಣಸಿನ್ಕಾಯಿ ಗಿಡ ಒಂದು ಆರು ಏಳು ಗಿಡ ಬಂದಿದೆ ಈ ಥರ. ಇದರಲ್ಲೂ ಹಾಕಿದ್ದೆ. ಇಲ್ಲೆಲ್ಲ ನಾನು ಇರಲಿಲ್ಲ ಟೂ ಡೇಸು ಅಂತ ಹೇಳಿದ್ನಲ್ಲ, ಅವತ್ತು ಫುಲ್ಲು ಒಣಗೋಗಿದೆ. ಕೀರೆ ಬೀಜ ಹಾಕಿದ ಮೇಲೆ ಎರಡು ಸಲ ನೀರು ಹಾಕಬೇಕು ನೀಟಾಗಿ, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹಾಕಿದ್ರೆ ಕೀರೆ ಸೊಪ್ಪು. ನಾನು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಟ್ರಿಪ್ ಹೊಡೆದೆ, ಎಲ್ಲ ಹೋಯ್ತು ಸೊಪ್ಪು. ಇವತ್ತು ನೋಡಿ ಇಷ್ಟು ದಂಟಿನ ಸೊಪ್ಪು ಬಂದಿದೆ. ದಂಟಿನ ಸೊಪ್ಪೆಲ್ಲ ತೆಕ್ಕೊಂಬಿಡೋಣ.
ಇದೆಲ್ಲ ದಂಟಿನ ಸೊಪ್ಪು, ಇದು ಕೀರೆ ಸೊಪ್ಪಿದೆ. ಇನ್ನೊಂದೇನೆಂದರೆ ಇಲ್ಲಿ ಖಾಲಿ ಇರೋ ಜಾಗಕ್ಕೇ ಇಲ್ಲಿ ಬಂದಿರುವಂಥ ಕೀರೆ ಸೊಪ್ಪನ್ನು ಕಿತ್ತುಬಿಟ್ಟು ನಾವು ನಾಟಿ ಮಾಡಿಕೊಂಡ್ರೆ ಬರುತ್ತೆ ಅದು. ಹಾಗಾಗಿ ಇದು ಸ್ವಲ್ಪ ದೊಡ್ಡದಾದಮೇಲೆ ತೆಗೆದುಬಿಟ್ಟು ಆ ಕಡೆ ಹಾಕ್ಕೊತೀನಿ. ಇದು ಬೇರೆ ಕೀರೆ ಸೊಪ್ಪು, ಇದು ನಾಟಿದು, ಮೊದಲು ನಾನು ಕಟ್ ಮಾಡಿದ್ದು. ಇದೆಲ್ಲ ಮಾಮೂಲಿ ಪ್ಯಾಕೆಟಲ್ಲಿ ನಿಮಗೆ ತೋರಿಸಿದ್ದೆ ಅದಿದು. ಇದ್ಯಾಕೋ ಹುಳ ಆಗಿಬಿಟ್ಟಿದೆ, ಕಪ್ಪು ಕಪ್ಪುದು ಕಪ್ಪು ಹುಳ ಬರುತ್ತಲ್ಲ ಅದು ಬೇಡ, ಯೂಸ್ ಮಾಡ್ಕೊಳ್ಳಲ್ಲ. ಅದು ಚಿಗುರ್ಕೊಂಡು ಬಂದಮೇಲೆ ಚೆನ್ನಾಗಿ ಬರುತ್ತೆ. ಇದೆಲ್ಲ ತೆಗೆದುಬಿಡ್ತೀನಿ. ಹಾಂ ನೋಡಿ, ಈ ಥರ ಬಂದಿದೆ ಹುಳ ಎಲ್ಲ ಎಲ್ಲದಕ್ಕೂ ಈಗ ಶುರು ಆಗ್ತಾ ಇದೆ. ಅದಕ್ಕೆ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ಅದು ಎಲ್ಲದಕ್ಕೂ ಸ್ಪ್ರೆಡ್ ಆಗಿಬಿಟ್ರೆ ಕಷ್ಟ ಅದು. ಹಾಗಾಗಿ ಇದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಹುಳ ಬಂದಿದೆ. ನಿನ್ನೆ ತುಂಬ ಮಳೆ ಬಂತು, ಮೋಡ ಇತ್ತು. ಇವತ್ತು ತುಂಬ ಸೆಕೆ ಇದೆ. ಮಳೆ ಬಂದು ಹೊರಟೋದ್ರೆ ದಿನ ಸ್ವಲ್ಪ ಸ್ವಲ್ಪ ಬಂದರೆ ತಂಪಾಗಿರುತ್ತೆ, ಇಲ್ಲ ಅಂದರೆ ತುಂಬಾ ಸೆಕೆ ಆಗ್ತಿರತ್ತೆ. ನೋಡಿ ಇವತ್ತು ಈ ರೀತಿ ಇದೆ. ಅಂದರೆ ಇವತ್ತು ಬೆಳಗ್ಗಿಂದನೂ ನಮಗೆ ಮೋಡನೇ ಇದೆ, ಸ್ವಲ್ಪ ಕಪ್ ಕಪ್ಪಗಿದೆ ಫುಲ್ಲು, ಮಳೆ ಬರೋ ಹಾಗೆ ಫುಲ್ಲು ಗಾಳಿ ಏನೂ ಬೀಸ್ತಿಲ್ಲ ಇವತ್ತು. ನೋಡಬೇಕು, ನೈಟ್ ಬರುತ್ತೋ ಏನೋ ಗೊತ್ತಿಲ್ಲ. ಈ ಕೀರೆ ಸೊಪ್ಪು ಅದೇ ನಾನು ಹೇಳಿದ್ನಲ್ಲ ಪ್ಯಾಕೆಟಲ್ಲಿ ಅಂಗಡಿಯಿಂದ ತೊಗೊಂಡು ಬಂದು ಹಾಕಿದ್ದು ಅಂತ. ಇದು ಕೀರೆ ಸೊಪ್ಪೆ. ಅದಕ್ಕೆ ಇದನ್ನು ಸ್ವಲ್ಪ ಕಿತ್ಕೋತಾ ಇದ್ದೀನಿ. ಇದಕ್ಕೆ ಹುಳ ಬಂದಿಲ್ಲ, ಬಿಟ್ಟರೆ ಹುಳ ಬಂದುಬಿಡತ್ತೆ. ಹಾಗಾಗಿ ಎಲ್ಲ ಕಿತ್ಕೊತಾ ಇದ್ದೀನಿ. ಇದು ಅಷ್ಟೇ ಒಂದೇ ಸೈಡಿಗೆ ಬಂದುಬಿಟ್ಟಿದೆ. ಹಾಗಾಗಿ ಇವತ್ತೆಲ್ಲ ಕಟ್ ಮಾಡ್ಕೊಂಡ್ಬಿಟ್ರೆ, ಬೇರೆ ಹುಳ ಆದರೆ ಒಂಥರ ಸಣ್ಣ ಸಣ್ಣದು ಕಪ್ಪುದು ಎಷ್ಟು ತೊಳೆದ್ರೂ ಹೋಗಲ್ಲ. ಹಾಗಾಗಿ ಅದನ್ನು ಯೂಸ್ ಮಾಡೋದು ಬೇಡ ಅಂತ ಆಚೆ ಹಾಕ್ತಾಯಿದ್ದೀನಿ. ಇಷ್ಟು ಸ್ವ ಸ್ವಲ್ಪ ಬೆಳ್ಕೊತೀವಿ, ಅದಕ್ಕೂ ಹುಳ ಬಂದುಬಿಟ್ರೆ ಒಂಥರ ಹಿಂಸೆ ಆಗಿಬಿಡತ್ತೆ. ಇಷ್ಟು ಕಿತ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪಿದೆ, ಇದ್ರ ಮಧ್ಯೆ ದಂಟಿದೆ, ಅದನ್ನು ಮಾತ್ರ ತೆಕ್ಕೊಳ್ತಾ ಇದ್ದೀನಿ. ದಂಟಿನ ಇದು ಸಬ್ಸಿಗೆ ಸೊಪ್ಪು ಚಿತ್ರಾನ್ನಕ್ಕೆ ಉಪ್ಪಿಟ್ಟಿಗೆ ಚೆನ್ನಾಗಿರುತ್ತೆ.
ಇದು ಪಾಟ್ ಕೆಳಗಡೆ ಎಲ್ಲ ಇದೆಯಲ್ಲ ದಂಟಿನ ಸೊಪ್ಪು ಎಲ್ಲ ಕಿತ್ಕೊಂಡು, ಮಳೆ ಬರ್ತಿದೆ, ಎಲ್ಲ ತೆಗೆದ್ಬಿಟ್ಟು ಇದ್ರ ಕೆಳಗಡೆ ಎಲ್ಲ ಗೊಬ್ಬರ ಹಾಕೋಣ ಅಂತಂದ್ಬಿಟ್ಟು ಇವತ್ತೆಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ದಾಸವಾಳ ಗಿಡದ ಕೆಳಗಡೆ, ಎಲ್ಲ ಗಿಡದ ಕೆಳಗಡೆನೂ ಸುಮಾರು ಬಂದ್ಬಿಟ್ಟಿದೆ. ಇದು ನಾನು ಹಾಕಿರೋದಲ್ಲ, ಅದೇ ಅವಾಗವಾಗ ಬರ್ತಾ ಇರತ್ತೆ. ಇದು ಈ ಥರ ಇರುತ್ತಲ್ಲ, ಇದನ್ನು ಹಿಂಗೆ ಹಾಕ್ಬಿಟ್ಟಿರ್ತೀನಲ್ವ, ಅದೇ ಬರ್ತಾ ಇರುತ್ತೆ ಅಷ್ಟೆ. ಇಲ್ಲಿ ಗಣಕೆ ಸೊಪ್ಪಿದೆ, ಹಾಗೆ ಇಲ್ಲಿ ದಂಟಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ದಿನಕ್ಕೆ ಸಾಂಬಾರು ಮಾಡ್ಬೋದು, ಮೊಸೊಪ್ಪು, ಉಪ್ಸಾರು, ಬಸ್ಸಾರು ಯಾವುದಾದ್ರೂ ಮಾಡ್ಕೋಬೋದು. ಇದೂ ತುಂಬ ಚೆನ್ನಾಗಿರತ್ತೆ. ಇದು ತೋಟದಲ್ಲಿ ಸಿಗುತ್ತೆ ಜಾಸ್ತಿ ಇದು. ಹಾಗೆ ಸ್ವಲ್ಪ ಚಪ್ರದವರೆಕಾಯಿ ಇದೆ, ಅದನ್ನು ಹಾರ್ವೆಸ್ಟ್ ಮಾಡ್ಕೊಳ್ತೀನಿ. ಇದು ಗಿಡ ನೆಡೋಕ್ಕಾಗತ್ತೆ ಅಂದ್ಬಿಟ್ಟು ಗಿಡದಲ್ಲೇ ಬಿಡ್ತಾಯಿದ್ದೀನಿ ಬೀಜ ಅದನ್ನು. ಇದ್ರ ಜೊತೆ ಹೀರೆ ಗಿಡನೂ ಹಬ್ಕೊಂಡೈತೆ. ಈ ಚಪ್ರದವರೆಕಾಯಿ ಗಿಡನ ಕೆಳಗಡೆ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬೀಜ ಆಗಲಿ ಒಣಗೋಗ್ಬಿಟ್ಟಿದೆ, ತುಂಬ ಬಲ್ತೆ ಹೋಗಿದೆ, ಅದು ನೋಡ್ಕೊಳ್ಳಿಲ್ಲ ನಾನು. ಇದು ಬಲ್ತೋಗಿದೆ, ಇದು ಒಣಗಕ್ಕಿಡ್ತೀನಿ ಹಾಗೇನೆ. ಇದು ಕಿತ್ಕೊಂಡ್ಬಿಡ್ತೀನಿ. ಒಣಗಾಕಿದ್ರೆ ಸೀಡ್ಸ್ ಆಗುತ್ತೆ, ಬಿ ಇಟ್ಬಿಟ್ಟು ಕಲೆಕ್ಟ್ ಮಾಡಬೇಕು. ನಾನು ಕಲೆಕ್ಟೇ ಮಾಡ್ಕೊಂಡಿಲ್ಲ, ಇಲ್ಲೇ ಇಡ್ತಾಯಿದ್ದೆ. ಇಲ್ಲೊಂದು ಸ್ವಲ್ಪ ಬೀನ್ಸ್ ಇದೆ, ಬೀನ್ಸ್ ಬಿಡಿಸ್ಕೊಳ್ತಾ ಇದ್ದೀನಿ. ಮೊನ್ನೆ ಕಿತ್ಕೊಂಡೆ, ಕಿತ್ಕೊಂಡ ತಕ್ಷಣ ಮನೆಗೆ ಹೋಗೋಕ್ಕಾಗಲಿಲ್ಲ, ಎಲ್ಲ ಇಲ್ಲೇ ತಿ ಖಾಲಿ ಮಾಡ್ಕೊಂಬಿಟ್ಟ ನಮ್ಮ ಶಿಝಿ ಬೀನ್ಸ್ ಎಲ್ಲ. ಇದು ಒಂದೇ ಗಿಡದಲ್ಲಿ ನೋಡಿ ಎಷ್ಟೊಂದು ಬಿಟ್ಟಿದೆ ಬೀನ್ಸ್. ಒಂದೆರಡು ಮೂರು ಬಲ್ತೋಗಿದೆ.
ಇಷ್ಟು ಬೀನ್ಸ್ ಸಿಕ್ತು. ಬೇಕು ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ತಾನೇ, ಬೀನ್ಸ್ ತೆಗಿತಾ ಇದ್ದೀನಿ, ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ಅಲ್ಲ ಆಚೆ ಇದ್ದೆ ಅಲ್ಲ, ಯಾಕೆ ಬಂದೆ? ಬೀನ್ಸ್ ಅಂದ ಕೇಳಿಸ್ಕೊಂಡ್ರೆ ಸಾಕು, ತಿನ್ನು. ಹ್ಞೂ ಅಷ್ಟೇ. ಅದು ಖಾಲಿ ಆದ್ಮೇಲೆ ಬಂದು ಅಮ್ಮನ ನೋಡು. ಓಕೆ,
ಶಜಿ
ಒಂದು ಸೆಕೆಂಡಲ್ಲಿ ಮುಗಿಸ್ತಾನೆ ನೋಡಿ ಇವಾಗ.
ಶಜಿ
ಹ್ಞೂ ಮುಗ್ದೋಯ್ತು. ಇಲ್ಲ ಅಲ್ಲಿ ಇದೆಯಾ?
ಆಯ್ತಾಯ್ತು,
ಹ್ಞೂ
ಮುಗೀತೀಗ.
ಮುಗೀತು ಮುಗೀತು, ಇಷ್ಟು ಬೇಗ ಮುಗ್ದೋಯ್ತು. ಇಷ್ಟೇ ಕೊಡೋದು, ವಾಮಿಟ್ ಮಾಡ್ಕೊಂಡ್ಬಿಡ್ತೀಯಾ? ತಗೋ, ಜಂಪ್ ಮಾಡು, ಜಂಪ್ ತಗೋ, ಜಂಪ್ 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 ಮಾಡು, ಜಂಪ್. ಜೋರ್ ಎಷ್ಟೇ ನೋಡಲ್ಲಿ ಆ ಕಡೆ ಗಿಡ ತೋರಿಸ್ಕೊಟ್ಬಿಟ್ರೆ ಗಿಡನೇ ಕಿತ್ಕೊಂಡು ತಿನ್ಕೊಂಡ್ಬಿಡ್ತೀಯ. ಹೋಗ್ ಅಷ್ಟೇ, ಬರಬೇಡ, ಓಕೆನಾ? ಅಷ್ಟೇ ಅಷ್ಟೇ. ಈ ಥರ ಬಂದಿರೋ ದಂಟನ್ನು ಕಿತ್ಬಿಟ್ಟು ಈ ಥರ ಪಾಟ್ಗೆ ಹಾಕ್ಬಿಟ್ರೆ ಅದು ಬರ್ತಾ ಇರುತ್ತೆ, ನಮ್ಗೆ ಯಾವಾಗಲೂ ಸೊಪ್ಪು ಸಿಗ್ತಾ ಇರುತ್ತೆ ನೋಡಿ. ಇವಾಗಲೇ ಬಂದು ಕಿತ್ಕೊಂಡೋಗಿ ಫ್ರೆಶ್ಶಾಗಿ ಸಾಂಬಾರು ಮಾಡಿಬಿಟ್ಟು ಊಟ ಮಾಡ್ಬೋದು. ಒಂದೇ ಗಿಡದಲ್ಲಿ ಇಷ್ಟು ಸೊಪ್ಪು ಸಿಕ್ತು. ಬೀನ್ಸು, ಚಪ್ರದವರೆಕಾಯಿ, ದಂಟಿನ ಸೊಪ್ಪು, ಕೀರೆ ಸೊಪ್ಪು ಎಲ್ಲ ಇದೆ ಇದರಲ್ಲಿ. ಎಷ್ಟು ಸೊಪ್ಪು ಸಿಕ್ಕಿದೆ ಅಂದರೆ ಅಮ್ಕಿ ತುಂಬಿದ್ದೀನಿ, ಇಷ್ಟು ಸಿಕ್ಕಿದೆ. ವಾಟರ್ ಆ್ಯಪಲ್ ಇದು ಸುಮಾರು ಬಿಟ್ಟಿತ್ತು, ಎಲ್ಲ ಬಿದ್ದೋಗ್ಬಿಟ್ಟಿದೆ ಸುಮಾರು. ಮುಟ್ಟಕ್ಕೆ ಭಯ, ಉದ್ರೋಗ್ಬಿಡತ್ತೆ ಅಂತ. ಲಾಸ್ಟ್ ಟೈಮು ಚೆನ್ನಾಗಿ ಬಿಟ್ಟಿತ್ತು, ಒಂದ್ಸಲ ಬಿದ್ದು ಎಲ್ಲ ಉದ್ ಹೂ ಬಿಟ್ಟು ಉದ್ರೋಗಿ ಪುನಃ ಇವಾಗ ಬಿಟ್ಟಿರೋದು. ಅಂದರೆ ತುಂಬ ಬಿಸಿಲಿನಲ್ಲಿ ಇಟ್ಬಿಟ್ರೆ ಗಿಡನೇ ಒಣಗಿ ಬಾಡೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೆರಳಲ್ಲೇ ಇಟ್ಟಿದ್ದೀನಿ. ನೆರಳಲ್ಲಿ ಇಟ್ಟಿರೋದಕ್ಕೆ ನನಗೆ ಇಷ್ಟು ಕಾಯಿ ಈ ಸಲ ಉಳ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇನ್ನೂ ಜಾಸ್ತಿ ಜಾಸ್ತಿ ಬಂಚ್ ಬಿಡಬೇಕು. ಕೆಳಗಡೆ ಒಂದಿದೆ, ವೈಟ್ ಕಲರ್ ಅಂತ ತಂದು ಹಾಕಿದೆ. ವೈಟ್ ಒಂದು ರೆಡ್ ಒಂದು ಇರಲಿ ಅಂತ. ಆದರೆ ನನಗೆ ಎರಡು ರೆಡ್ಡೇ ಬಂದ್ಬಿಡ್ತು. ರೆಡ್ ಇದೆ ಅಂದ್ಬಿಟ್ಟು ವೈಟ್ ತೊಗೊಬರೋಣ ಅಂತ ಹೋದೆ, ಅದು ರೆಡ್ಡೇ ಬಂದ್ಬಿಟ್ಟಿದೆ. ಅದು ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಬಿಟ್ಟಿತ್ತು.
ಯಾಕೆ ಸುಸ್ತಾಯ್ತಾ? ಎಲ್ಲಿ ಬೀನ್ಸ್? ಬೀನ್ಸ್ ಎಲ್ಲಿ ಬೇಕಾ? ಸಾಕು, ಬೆಳಿಗ್ಗೆ ವಾಮಿಟ್ ಮಾಡ್ಕೊಂಡು ಸುಸ್ತಾಗಿದೀಯಾ. ಸಾಕು ಸಾಕು, ಮುಚ್ಚು ಬಾಯಿ, ಹಾಕು ಒಳಗೆ ನಾಲ್ಗೆ. ಇದು ಮರಳೆ ಹೂವು ಈಗ ಈಗ ಶುರುವಾಗ್ತಾ ಇದೆ ನೋಡಿ, ಬಂಚ್ ಬಂಚ್ ಬಿಡ್ತಾ ಇದೆ. ಎಲ್ಲ ಕಡೆನೂ ಎಷ್ಟು ಚಿಗುರಿದೆಯೋ ಅಷ್ಟು ಹೂವು ಬಿಡ್ತಾ ಇದೆ, ಈಗ ಶುರುವಾಗ್ತಾ ಇದೆ. ಇವಾಗ ಇದ್ರ ಟೈಮ್ ಅಲ್ವಾ, ಮಲ್ಲಿಗೆ ಹೂ ಬಿಡೋ ಟೈಮು. ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ. ಮಲ್ಲಿಗೆ ಹೂ ಟೈಮ್ಗೆ ಮಲ್ಲಿಗೆ ಹೂ ಬಿಡುತ್ತೆ ನೋಡಿ. ಇದು ಸ್ವಲ್ಪ ತುಂಬ ಒಣಗೋಗ್ಬಿಟ್ಟಿತ್ತು. ಆಮೇಲೆ ಎಲ್ಲ ಕಟ್ ಮಾಡಿ ಗೊಬ್ಬರ ಹಾಕಿದ ಮೇಲೆ ಕಡ್ಡಿ ಕಡ್ಡಿ ಬಂದು ಮೇಲ್ಗಡೆ ಚಿಗುರುಕೊಂಡು ಇಷ್ಟು ಬಂದು ಈಗ ಹೂ ಬಿಡ್ತಾ ಇದೆ. ನೋಡೋಣ ಎಷ್ಟೆಷ್ಟು ಸಿಗುತ್ತೆ. ನನಗೇನು ಜಾಸ್ತಿ ಸಿಗಲ್ಲ, ಸೊ ಸ್ವಲ್ಪ ನನ್ನ ಖುಷಿಗೆ. ಪಾಟ್ ನೋಡಿ ಹೀಗಿದೆ. ಒಂದು ಮೂರು ಮಲ್ಲಿಗೆ ಮಗ್ಗು ಸಿಕ್ಕಿದೆ. ಇಲ್ಲಿ ಇವಾಗ ಈ ಗಿಡದಲ್ಲೆಲ್ಲ ಫುಲ್ಲು ಕಡಿಮೆ ಆಗಿಬಿಟ್ಟಿದೆ. ಇವಾಗ ಇದನ್ನೆಲ್ಲ ಎಲೆ ಬಿಡಿಸ್ಬಿಟ್ರೆ ಪುನಃ ಬಿಡತ್ತೆ. ಒಳಗಡೆ ಎಲ್ಲ ಅವಸ್ಕೊಂಡ್ಬಿಟ್ಟಿರುತ್ತೆ ಎಷ್ಟು ಚಿಕ್ಕ ಗಿಡದಲ್ಲೇ. ಪಪ್ಪು ತಗೋ ಇದನ್ನ ಅಲ್ಲಿಡು. ಇದು ಸಪೋಟ ಗಿಡ ತುಂಬ ಹೂ ಬಿಟ್ಟಿದೆ. ಲಾಸ್ಟ್ ಟೈಮು ಎಷ್ಟೊಂದು ಹೂ ಬಿಟ್ಟಿತ್ತು, ತುಂಬ ಖುಷಿಯಾಯಿತು. ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಈ ಸಲ ನೋಡಬೇಕು. ಇದಕ್ಕೆ ನಾನು ಚಪ್ರದವರೆಕಾಯಿ ಗಿಡ ಹಾಕಿದ್ದೀನಿ, ಹಬ್ಕೊಂಡು ಹೋಗ್ತಾಯಿದೆ. ಇದಕ್ಕಾದರೂ ಒಂಥರ ಹಬ್ಬಕ್ಕೆ ಆಸರೆ ಸಿಗುತ್ತೆ ಅಂದ್ಬಿಟ್ಟು ಇದ್ರ ಕೆಳಗಡೆ ಹಾಕಿದ್ದೆ. ಇಷ್ಟು ಬಂದಿದೆ. ಅಂದರೆ ಸಪೋಟ ಗಿಡನೇ ಫುಲ್ಲು ಏನು ಟಬ್ ತುಂಬ ಬೇರು ಇದೆ, ಅದ್ರ ಮಧ್ಯ ಕೆದಕಿ ಕೆದಕಿ ಹಾಕಿದ್ದೆ. ಅದಕ್ಕೆ ಇಷ್ಟು ಪುಟ್ಟ ಪುಟ್ಟ ಎಲೆ ಬಂದು ಬಂದಿದೆ. ನೋಡೋಣ ಅದೆಷ್ಟು ಬಿಡುತ್ತೋ ಬಿಡಲಿ, ಹಬ್ಕೊಳ್ಳಿ ಅಂತ ಹಾಕಿದ್ದೀನಿ. ನೋಡೋಣ ಅದೆಷ್ಟು ಖುಷಿ ಆಗುತ್ತೋ ಏನೋ ಗೊತ್ತಿಲ್ಲ ನನಗಂತೂ. ಇದು ಆವಾಗಲೇ ಮಗ್ಗು ಬಿಡ್ತಾ ಇದೆ ನೋಡಿ, ಮಗ್ಗು ಬಿಡ್ತಾ ಇದೆ, ಬಿಡಲಿ. ಇದು ಹಬ್ಬದಲ್ಲಿ ಹೂವೆಲ್ಲ ಕಿತ್ಕೊಂಡು ಸಾರಿ ಪುದೀನ ಕಿತ್ಕೊಂಡಿದ್ದಲ್ಲ, ಇಷ್ಟು ಬಂದಿದೆ. ಪುದೀನ ಅವಾಗವಾಗ ಕಿತ್ಕೊತಾ ಇದ್ದರೆ ಚೆನ್ನಾಗಿ ಚಿಗುರ್ತಾ ಇರುತ್ತೆ. ಬಿಟ್ಬಿಟ್ರೆ ಹೀಗೆ ಪಾಟಿಂದ ಆಚೆ ಬಂದು ಈ ರೀತಿ ಹಬ್ಕೊಂಡು ಬಂದು ಎಲ್ಲ ಈ ಥರ ಒಣಗೋಗುತ್ತೆ. ಆಮೇಲೆ ತುಂಬ ಬಿಸಿಲು ಬಂದರೆ ನಿಜಕ್ಕೂ ತಡ್ಕೊಳ್ಳೋದೇ ಇಲ್ಲ, ಇದು ಫುಲ್ಲು ಪುಡಿ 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 ಆಗಿಬಿಡತ್ತೆ, ಆ ಥರ ಇರುತ್ತೆ. ಸ್ವಲ್ಪ ನೆರಳಲ್ಲೇ ಇಡಬೇಕು, ಆಮೇಲೆ ನೀರು ಜಾಸ್ತಿ ಇರಬೇಕು, ಡ್ರೈ ಆಗದೆ ಇರೋ ಹಾಗೆ ನೋಡ್ಕೋಬೇಕಷ್ಟೇ. ಸ್ವಲ್ಪ ಜಾಸ್ತಿ ನೀರು ತೊಗೊಳತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.